Hi friends, welcome to my channel. ಸ್ನೇಹಿತರೆ, ಇವತ್ತು ವಿಶೇಷವಾದಂಥ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ. ಅದುವೇ ಕೋಲಾರಮ್ಮನವರ ದೇವಸ್ಥಾನ. ಇದು ಇರ್ತಕ್ಕಂಥದ್ದು ಕೋಲಾರ ಸಿಟಿಯಲ್ಲಿ. ಹಾಗೆ ಅಮ್ಮನವರ ಜನ್ಮ ದಿನೋತ್ಸವವನ್ನು ಅಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರಿಗೆ ನೋಡಲಿಕ್ಕೆ ಸಿಕ್ಕಿರೋದು ಒಂದು ವಿಶೇಷ. ಬನ್ನಿ ನೋಡೋಣ, ಈ ದೇವಸ್ಥಾನದ ವಿಶೇಷ ಬಗ್ಗೆ ನಿಮಗೆ ತಿಳಿಸ್ತೀನಿ. ಎಷ್ಟು ವಿಶೇಷ ಆಗಿದೆ ಅಂತಂದರೆ, ಇದು ಇರ್ತಕ್ಕಂಥದ್ದು 1000 ವರ್ಷಗಳಷ್ಟು ಹಳೆಯದಾಗಿದ್ದಂಥ ಒಂದು ವಿಶೇಷ ದೇವಸ್ಥಾನ. ಕೋಲಾರದ ಜನರು ಪಾರ್ವತಿ ದೇವಿಯನ್ನು ಕೋಲಾರಮ್ಮ ಎಂದು ಪೂಜನೆ ಮಾಡೋದು ಒಂದು ವಿಶೇಷ. ಬನ್ನಿ, ಹಾಗೆ ನಿಮಗೂ ಕೂಡ ನಾನು ದರ್ಶನ ಮಾಡಿಸ್ತೇನೆ, ಒಳಗಡೆ ಕರ್ಕೊಂಡೋಗಿ. ಬನ್ನಿ, ಒಳಗಡೆ ದರ್ಶನ ಮಾಡೋಣ. ಹಾಗೆ ಈ ಸೌಂದರ್ಯವನ್ನು ನೀವು ಕೂಡ ನೋಡ್ಬೋದು ಸ್ನೇಹಿತರೆ. ಹಾಗೆ ಅಮ್ಮನವರ ದರ್ಶನ ಕೂಡ ನಿಮಗೆ ನಾನು ಮಾಡಿಸ್ತೀನಿ. ಅಷ್ಟೇ ಬ್ಯೂಟಿಫುಲ್ ಆದಂಥ ಒಂದು ಶೃಂಗಾರಕೊಂಡಂಥ ಒಂದು ದೇವಸ್ಥಾನ, ನೋಡಲಿಕ್ಕೆ ಎರಡು ಕಣ್ಣು ಕೂಡ ಸಾಲಲ್ಲ ಸ್ನೇಹಿತರೆ ಅಂತ ಹೇಳ್ತೀನಿ. ಹೊರಗಡೆಯಿಂದ ನೋಡಲಿಕ್ಕೆ ಸಿಗ್ತಕ್ಕಂಥದ್ದು ನಮಗೆ ಇದೊಂದು ಬ್ಯೂಟಿಫುಲ್ ಆದಂಥ ಒಂದು ವಿಶೇಷ ಜಾಗದ ಹೆಸರು ಕೋಲಾರಮ್ಮ ದೇವಸ್ಥಾನ. ಇದು ಇರ್ತಕ್ಕಂಥ ಕೋಲಾರದಲ್ಲಿ. ಇದರ ಹಿಂದಿನ ವೈಶಿಷ್ಟ್ಯವನ್ನು ನಾನು ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ, ಬನ್ನಿ. ಇದು ಮೈಸೂರಿನ ಹಿಂದಿನ ಮಹಾರಾಜರಾದಂಥ ಕೋಲಾರಮ್ಮ ಆಶೀರ್ವಾದ ಪಡೆಯಲು ಆಗಾಗ್ಗೆ ಬರೋದು ಒಂದು ವಿಶೇಷವಾಗಿತ್ತು. ಬನ್ನಿ, ಒಳಗಡೆ ದೇವಸ್ಥಾನದ ಬಗ್ಗೆ ನಾನು ವಿಶೇಷವಾಗಿ ಇನ್ನೂ ಎಕ್ಸ್ಪ್ಲೋರ್ ಮಾಡ್ತೀನಿ. ಹಾಗೆ ಈ ದೇವಾಲಯವನ್ನು ಸುಂದರವಾಗಿ ಕೆತ್ತಲಾದ ಪ್ರತಿಮೆಗಳು ಮತ್ತು ವಿನ್ಯಾಸಗಳನ್ನು ಹೇರಳವಾಗಿ ಲಭ್ಯ ಇರುವ ಗ್ರಾನೈಟ್ ಕಲ್ಲುಗಳನ್ನು ಬಳಸಿ ಮಾಡಿರ್ತಕ್ಕಂಥ ಒಂದು ವಿಶೇಷ. ಹಾಗೆ ಈ ದೇವಸ್ಥಾನವನ್ನು ದಕ್ಷಿಣ ಭಾರತ ಶೈಲಿಯಲ್ಲಿ ಕೋಲಾರ ಗಂಗರಿಂದ ನಿರ್ಮಿಸಲ್ಪಟ್ಟಿದೆ ಅಂತ ಒಂದು ವಿಶೇಷ. ನೋಡಿ, ಈ ದೇವಸ್ಥಾನದ ವರಾಂಡದಲ್ಲಿ ನೋಡಲಿಕ್ಕೆ ನಮಗೆ ಎರಡು ಕಣ್ಣು ಕೂಡ ಸಾಲಲ್ಲ ಸ್ನೇಹಿತರೆ. ಅಷ್ಟೊಂದು ಸುಂದರವಾದಂಥ ಒಂದು ದೇವಸ್ಥಾನ ವರಾಂಡದಲ್ಲಿ ನಮಗೆ ನೋಡಲಿಕ್ಕೆ ಸಿಕ್ಕಿದ್ದು ನಮ್ಮ ಭಾಗ್ಯ ಅಂತಲೇ ಹೇಳ್ಬೋದು. ಹಾಗೆ ಕೋಲಾರವನ್ನು ಎಲ್ಲನೂ ಎಕ್ಸ್ಪ್ಲೋರ್ ಮಾಡಿದ ಮೇಲೆ ನಾನು ಕೊನೆಗೂ ಕೋಲಾರಮ್ಮ ದೇವಸ್ಥಾನವನ್ನು ಎಕ್ಸ್ಪ್ಲೋರ್ ಮಾಡಲೇಬೇಕು ಅಂತ ಒಂದು ಉದ್ದೇಶದಿಂದ ನಾನು ಹೋಗಿದ್ದೆ ಸ್ನೇಹಿತರೆ. ಆಗ ಹೋದಾಗ ನಮಗೆ ಸಿಕ್ಕಿರ್ತಕ್ಕಂಥದ್ದು ಈ ವಿಶೇಷವಾದ ಒಂದು ಸುಂದರವಾದ ಒಂದು ಅನುಭವ ನಮಗೆ ನಿಮಗೆ ಆಗಿದ್ದು ಒಂದು ನೋಡಲಿಕ್ಕೆ ಸಿಗ್ತಾ ಇದೆ ಸ್ನೇಹಿತರೆ. ಎಷ್ಟು ಬ್ಯೂಟಿಫುಲ್ ಆದಂಥ ಒಂದು ಜಾಗ ಅಂತ ಹೇಳ್ತಾರೆ ಅಂದರೆ ಅಷ್ಟು ನೋಡಲಿಕ್ಕೆ ಕೂಡ ಸಾಕಾಗಲ್ಲ. ಹಾಗೆ ಈ ದೇವಸ್ಥಾನದ ಇನ್ನೂ ಒಂದು ವಿಶೇಷ ಇದೆ. ಅದು ಏನಂತಂದ್ರೆ ಸ್ನೇಹಿತರೆ, ಈ ದೇವಾಲಯದ ಇನ್ನೊಂದು ದೇವತೆ ಚೇಲಮ್ಮ ಅಥವಾ ಚೇಳು ದೇವತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಚೇಲಮ್ಮ ದೇಗುಲದಲ್ಲಿ ಪ್ರಾರ್ಥನೆ ಸಲ್ಲಿಸುವ ಮೂಲಕ ವ್ಯಕ್ತಿಯು ಚೇಳು ಕಡಿತದಿಂದ ದೇವರಿಂದ ರಕ್ಷಣೆ ಪಡಿತಾನೆ ಅನ್ನೋದು ಒಂದು ಈ ಜನರ ಮೂಢನಂಬಿಕೆ. ಆ ನಂಬಿಕೆಯನ್ನು ಕೂಡ ಇವತ್ತು ಕೂಡ ಉಳಿಸಿಕೊಂಡು ಬಂದಿದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ದೇವಾಲಯದ ಬಗ್ಗೆ ಮತ್ತೊಂದು ಆಸಕ್ತಿದಾಯಕ ವಿಷಯವೆಂದರೆ, ಹುಂಡಿ ಅಥವಾ ಜನರಿಂದ ಕಾಣಿಕೆಗಳನ್ನು ಸಂಗ್ರಹಿಸಲು ಬಳಸುವ ಬಾವಿ ಮತ್ತು ದೇವಾಲಯದ ನೆಲದ ಮೇಲಿನ ಸಣ್ಣ ದ್ವಾರದಲ್ಲಿ ಕನಿಷ್ಠ ಒಂದು ನಾಣ್ಯವನ್ನು ಹಾಕುವ ಸಂಪ್ರದಾಯ ಕೂಡ ಇವತ್ತು ಕೂಡ ನಡೆದುಕೊಂಡು ಬಂದಿದೆ. ಆದರೆ ಬಾವಿಯಲ್ಲಿ ಆ ಕಾಯಿನ್ ಹಾಕಿದರೆ ಇವತ್ತು ಕೂಡ ನಮಗೆ ಆ ಶಬ್ದ ಕೇಳುತ್ತೆ ಸ್ನೇಹಿತರೆ. ಬನ್ನಿ, ದೇವಸ್ಥಾನದ ಒಳಗಡೆ ಕರ್ಕೊಂಡು ಹೋಗ್ತೀನಿ ಸ್ನೇಹಿತರೆ. ಎಷ್ಟೊಂದು ಬ್ಯೂಟಿಫುಲ್ ಆಗಿ ಅಲಂಕಾರಗೊಂಡಿದೆ ಅಂತಂದ್ರೆ ಇದು ನೋಡ್ತಾ ಇದ್ರೆ ಇನ್ನು ನೋಡ್ತಾನೆ ಇರ್ಬೇಕನ್ಸುತ್ತೆ ಸ್ನೇಹಿತರೆ. ನೋಡಿ, ಅಮ್ಮನವರ ದರ್ಶನ ನಮಗೆ ನೋಡಲಿಕ್ಕೆ ಸಿಕ್ಕಿದ್ದು. ಇದು ಮಹಾಲಕ್ಷ್ಮಿ ಅಮ್ಮನವರು, ಹಾಗೆ ಅದು ಗರುಡ ಸ್ತಂಭ ಅಂತ ಹೇಳ್ಬೋದು. ಹಾಗೆ ಇದರಾದ ಕೂಡಲೇ ನಾವು ದೇವಸ್ಥಾನಕ್ಕೆ ಒಳಗಡೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಆದರೆ ಅಮ್ಮನವ್ರನ್ನ ಒಳಗಡೆ ಫೋಟೋ ಶೂಟ್ ಮಾಡೋಕ್ಕಾಗಿಲ್ಲ. ಆದರೂ ಕೂಡ ನಾನು ಮ್ಯಾಕ್ಸಿಮಮ್ ಟ್ರೈ ಮಾಡಿ ಶೂಟ್ ಮಾಡಲಿಕ್ಕೆ ಟ್ರೈ ಮಾಡಿದ್ದೀನಿ ಸ್ನೇಹಿತರೆ. ನಿಮ್ಮೆಲ್ಲರಿಗೋಸ್ಕರ ಇದನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಬನ್ನಿ, ಈ ವಿಶೇಷವಾದ ಜಾಗವನ್ನು ನೀವು ಕೂಡ ಕಣ್ ತುಂಬಿಕೊಳ್ಳಿ ಅಂತ ಹೇಳ್ತೀನಿ ಸ್ನೇಹಿತರೆ. ಹಾಗೆ ಸ್ಪಷ್ಟವಾಗಿ ಭೂಮಿಯೊಳಗೆ ಒಂದು ದೊಡ್ಡ ರಂಧ್ರವನ್ನು ಅಗೆದು ಹಾಕಲಾಗಿದೆ. ನೂರಾರು ವರ್ಷಗಳಿಂದ ಸಂಗ್ರಹ ಇಲ್ಲಿ ನಾಣ್ಯಗಳು ಆಗ್ತಾನೆ ಇದೆ. ಆ ನಾಣ್ಯಗಳ ಕ್ಲಿಕ್ ಶಬ್ದಗಳನ್ನು ಒಬ್ಬರು ಇನ್ನೂ ಕೇಳಬಹುದು. ಅದುವೇ ಈ ವಿಶೇಷವಾದ ದೇವಸ್ಥಾನ ಅಂತ ಹೇಳ್ಬೋದು. ರಾಜೇಂದ್ರ ಚೋಳ ಅನ್ನೋರು ಯುದ್ಧದಲ್ಲಿ ಕೋಲಾರಮ್ಮನ ದೇವಸ್ಥಾನ ಒಂದು ನಿರ್ಮಾಣ ಮಾಡಿರೋದು ಒಂದು ವಿಶೇಷ. ಹಾಗೆ ಅಮ್ಮನವರು ಈ ದೇವಸ್ಥಾನದ ಅಮ್ಮನವರ ಮೇಲೆ ಚೋಳಿನ ಒಂದು ವಿಗ್ರಹ ಮೂರ್ತಿ ಕೂಡ ಇದೆ. ಬನ್ನಿ, ದೇವಸ್ಥಾನದ ಒಳಗಡೆ ಕರ್ಕೊಂಡು ಹೋಗ್ತೀನಿ ನಿಮಗೆ. ಅದೇ ಈ ವಿಶೇಷವಾದ ದೇವಸ್ಥಾನ, ಅಮ್ಮನವರ ದೇವಸ್ಥಾನ. ದಯವಿಟ್ಟು ಸ್ನೇಹಿತರೆ, ನೀವು ಕೋಲಾರ ವಿಸಿಟ್ ಮಾಡಿದರೆ ಅಮ್ಮನವರ ದರ್ಶನ ಮಾಡೋದು ಮಾತ್ರ ಮರಿಬೇಡಿ. ಯಾಕೆಂದರೆ ಅಷ್ಟೇ ವಿಶೇಷವಾದಂಥ ಮತ್ತು ಅಷ್ಟೇ ಭಯಂಕರವಾದಂಥ ಒಂದು ಮಹಿಷಾಸುರ ಮರ್ದಿನಿ, ಎಂಟು ತಲೆಯ ಎಂಟು ತೋಳಿನ ಮರ್ದಿನಿ ದೇವರು ದರ್ಶನ ನಮಗೆ ನೋಡಲಿಕ್ಕೆ ಸಿಗುತ್ತೆ. ಹಾಗೆ ಸಪ್ತಶೃಂಗಿ ಮಾತೆಯರ ಒಂದು ವಿಶೇಷ ದರ್ಶನ ಕೂಡ ನಮಗೆ ಅಲ್ಲಿ ನೋಡಲಿಕ್ಕೆ ಸಿಗುತ್ತೆ. ಈ ಎರಡು ಕೋಲಾರಮ್ಮ ಮತ್ತು ಸಪ್ತಶೃಂಗಿ ಮಾತೆಗಳ ಒಂದು ದರ್ಶನ ನಿಮಗೆ ನೋಡಲಿಕ್ಕೆ ಅಲ್ಲಿ ಸಿಗೋದು ಮಾತ್ರ ವಿಶೇಷ. ಹಾಗೆ ಅಮ್ಮನವರ ವಿಶೇಷವಾಗಿ ನೀವು ಡೈರೆಕ್ಟಾಗಿ ನೋಡಲಿಕ್ಕೆ ಆಗಲ್ಲ. ಅಮ್ಮನವರ ದರ್ಶನ ಮಾಡಬೇಕಂದ್ರೆ ನೀವು ಮಿರರಲ್ಲಿ ಮಾತ್ರ ನೋಡಬೇಕು ಫಸ್ಟು, ಆಮೇಲೆ ನೀವು ಡೈರೆಕ್ಟಾಗಿ ನೋಡ್ಬೋದು. ಯಾಕೆಂದರೆ ಅಮ್ಮನವರ ಭಯಂಕರ ಮಹಿಷಾಸುರ ಮರ್ದಿನಿಯ ಒಂದು ಭಯಂಕರ ರೂಪವನ್ನು ನಾವು ನೋಡಲಿಕ್ಕೆ ಆಗಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಏನು ಮಾಡಿದ್ದಾರೆ, ಮೊದಲು ಮಿರರಲ್ಲಿ ನೋಡಬೇಕು, ಹಾಗೆ ಅಮ್ಮನವ್ರನ್ನ ದರ್ಶನ ಮಾಡೋದು ಒಂದು ವಿಶೇಷ. ಹೀಗೆ ಈ ಕೋಲಾಹಲ. ಹಾಗೆ ಅಮ್ಮನವರ ಬಗ್ಗೆ ಇನ್ನೂ ವಿಶೇಷವಾಗಿ ಹೇಳ್ಬೇಕಂದ್ರೆ, ದೇವಾಲಯದ ಪ್ರಧಾನ ದೇವತೆ ಅಂದರೆ ಮಹಿಷಾಸುರ ಮರ್ದಿನಿ ಅಂತ ಹೇಳ್ಬೋದು ಸ್ನೇಹಿತರೆ. ಸ್ಥಳೀಯರು ಜನರು ಕೋಲಾರಮ್ಮ ಎಂದು ಕರೀತಾರೆ. ಅವಳು ಎಂಟು ತೋಳುಗಳ ದುರ್ಗಾದೇವಿ ಮಾತೆಯ ನಮ್ಮ ನೋಡಲಿಕ್ಕೆ ಅಲ್ಲಿ ಸಿಗೋದೊಂದು ವಿಶೇಷ. ಭಕ್ತರ ಎದುರ ಕನ್ನಡಿಯಲ್ಲಿ ನೋಡಿ ಪೂಜೆ ಮಾಡೋದು ಒಂದು ವಿಶೇಷ ಅಂತ ಹೇಳ್ಬೋದು ಸ್ನೇಹಿತರೆ. ಅಮ್ಮನವರು ನೀವು ಪೂಜೆ ಮಾಡಬೇಕಂದರೆ ಮಂಗಳವಾರ ಮತ್ತು ಶುಕ್ರವಾರದಂದು ವಿಶೇಷವಾದಂಥ ಒಂದು ಪೂಜೆಯನ್ನು ಮಾಡಲಾಗುತ್ತದೆ. ಅವತ್ತು ಬಂದು ನೀವು ದೇವಾಲಯಕ್ಕೆ ದರ್ಶನ ಕೂಡ ಕೊಡ್ಬೋದು. ಹಾಗೆ ದೇವಾಲಯದ ಮಧ್ಯಭಾಗದಲ್ಲಿ ಸಪ್ತ ಮಾತೃಕೆಯರಿದ್ದಾರೆ ಅನ್ನೋದು ಒಂದು ವಿಶೇಷ. ಅವರು ಮಹತ್ವದ ಪ್ರಮುಖ ಸ್ಥಾನದಲ್ಲಿ ಏಳು ತಾಯಂದಿರು ಅನ್ನೋದು ನಮಗೆ ನೋಡಲಿಕ್ಕೆ ಸಿಕ್ಕಿರೋದು ಒಂದು ವಿಶೇಷವಾಗಿರ್ತದೆ ಸ್ನೇಹಿತರೆ. ಹೀಗೆ ದೇವಸ್ಥಾನದ ವಿಶೇಷವನ್ನು ನೀವು ತಿಳಿದುಕೊಂಡಿದ್ದೀರಿ ಅಂದ್ಕೊಂಡಿದ್ದೀನಿ. ಇಷ್ಟು ಕೂಡ ನಿಮಗೆ ನೋಡಲಿಕ್ಕೆ ಸಿಕ್ಕಿದ್ದು ಇಲ್ಲಿ ಕೋಲಾರ ಮಾತೆ ದೇವಸ್ಥಾನದಲ್ಲಿ ಮಾತ್ರ. ಹಾಗೆ ಈ ಮಾತೆಯರನ್ನ ನಾವು ದರ್ಶನ ಮಾಡೋದು ಒಂದು ವಿಶೇಷ ಅಂತ ಹೇಳ್ಬೋದು. ಬನ್ನಿ, ಇನ್ನು ಈ ದೇವಸ್ಥಾನದ ಆದ ಮೇಲೆ ಪಕ್ಕದಲ್ಲಿ ಇನ್ನೊಂದು ವಿಶೇಷವಾದ ಒಂದು ದೇವಸ್ಥಾನ ಇದೆ, ಅದುವೇ ತೋರಿಸ್ತೀನಿ. ಇದು ಬಂದ್ಬಿಟ್ಟು ನೋಡಿ ಸ್ನೇಹಿತರೆ, ಇದು ಸುಮಾರು 4.5 ಅಡಿ ಎತ್ತರದ ಒಂದು ಕಲ್ಲು ಕೂಡ ಇಲ್ಲಿ ನಮಗೆ ನೋಡಲಿಕ್ಕೆ ಸಿಗತ್ತೆ. ಅದು ಆನೆ ಕುದುರೆಗಳು ಮತ್ತು ಆನೆಗಳನ್ನು, ಕಾರುಗಳು ಮತ್ತು ಸೈನಿಕರನ್ನು ಇಲ್ಲಿ ಚಿತ್ರೀಕರಣ ಮಾಡಲಾಗಿದೆ ಅನ್ನೋದು ಒಂದು ವಿಶೇಷ. ನೋಡಿ, ಈ ದೇವಸ್ಥಾನದ ಒಳಗಡೆ ವರಾಂಡದಲ್ಲಿ ನಮಗೆ ನಿಮಗೆ ನೋಡಲಿಕ್ಕೆ ಸಿಕ್ಕಿರ್ತಕ್ಕಂಥ ವಿಶೇಷವಾದ ಒಂದು ಜಾಗ. ಹಾಗೆ ನಿಮಗೋಸ್ಕರ ನಾನು ಎಕ್ಸ್ಪ್ಲೋರ್ ಮಾಡಿದ್ದೇನೆ ಸ್ನೇಹಿತರೆ. ನೋಡಿ, ಅಮ್ಮನವ್ರ ಬಗ್ಗೆ ಇರ್ತಕ್ಕಂಥ ಅಲ್ಲಿ ಒಂದು ಬೋರ್ಡಲ್ಲಿ ಕೂಡ ನಮ್ಗೆ ನೋಡಲಿಕ್ಕೆ ಸಿಕ್ಕಿದ್ದು. ದಯವಿಟ್ಟು ಈ ಥರ ನೀವು ಕೂಡ ಅಲ್ಲಿ ಕೋಲಾರನ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋದರೆ ಅಮ್ಮನವರ ದರ್ಶನ ಮಾಡೋದು ಮಾತ್ರ ಮರಿಬೇಡಿ. ಯಾಕಂದರೆ ಅಷ್ಟೇ ಪವರ್ಫುಲ್ ಆದಂಥ ಒಂದು ದೇವರು ಅಲ್ಲಿ ನಮಗೆ ನೋಡಲಿಕ್ಕೆ ಸಿಗುತ್ತೆ ದೇವಸ್ಥಾನ. ಹಾಗೆ ನಿಮ್ಮ ಹರಕೆಗಳು ಈಡೇರಬೇಕಂದ್ರೆ ಅಮ್ಮನವ್ರ ಹತ್ರ ಬೇಡಿಕೊಂಡ್ರೆ ಸಾಕು, ಅಲ್ಲಿ ಪ್ರಸಾದ, ಮಹಾಪ್ರಸಾದ ಬಂದ್ಬಿಟ್ಟು ನಿಂಬೆಹಣ್ಣು ಅಂತ ಹೇಳ್ತೀನಿ ಸ್ನೇಹಿತರೆ. ಆ ನಿಂಬೆಹಣ್ಣನ್ನು ನೀವು ಇಟ್ಕೊಂಡು ಪೂಜೆ ಮಾಡಿ, ಹಾಗೆ ನಿಮ್ಮ ಹತ್ರ ಇಟ್ಕೊಂಡ್ರೆ ಎಂಥ ಕಷ್ಟಗಳು ಮತ್ತು ನಿಮ್ಮ ಕಾರ್ಯಗಳು ಈಡೇರದಿದ್ದರೆ ಖಂಡಿತ ನೆರವೇರ್ತದೆ ಅಂತ ಒಂದು ವಿಶೇಷ. ಹಾಗೆ ನಾವು ಅವತ್ತು ದೇವಸ್ಥಾನದ ಮುಂದ್ಗಡೆ ಕಂಡಿರ್ತಕ್ಕಂಥ ಒಂದು ವಿಶೇಷವಾದ ಒಂದು ನಾಗ ಸರ್ಪ ಹಾವು ಅಂತ ಹೇಳ್ಬೋದು ಸ್ನೇಹಿತರೆ. ಇದು ಮರಿ ಹಾವು. ಹಾಗೆ ರೋಡಲ್ಲಿ ನೋಡಲಿಕ್ಕೆ ಹೋಗಿದ್ದು ಸಿಕ್ಕಿದ್ದು ನಮಗೆ ನಿಮಗೆ ಭಾಗ್ಯ. ಅದರ ಪಕ್ಕದಲ್ಲಿ ಹತ್ತಿರ ಇರ್ತಕ್ಕಂಥ ಸೋಮೇಶ್ವರ ದೇವಾಲಯ, ಅದನ್ನು ಕೂಡ ಇವತ್ತು ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ಸೋಮೇಶ್ವರ ದೇವಸ್ಥಾನ, ದೇವಸ್ಥಾನದ ಕೋಲಾರಮ್ಮ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ವಿಶೇಷ ಜಾಗ. ಇದು ಕೂಡ ಒಂದು ವೈಶಿಷ್ಟ್ಯವನ್ನು ಹೇಳ್ಬೋದು ಸ್ನೇಹಿತರೆ. ಅಷ್ಟೇ ಚೆಂದಾದಂಥ ಒಂದು ದೇವಸ್ಥಾನ. ಆದರೆ ನಾವು ಇಲ್ಲಿ ಒಳಗಡೆ ಅಷ್ಟೊಂದು ವಿಡಿಯೋ ಮಾಡಲಿಕ್ಕಾಗಲಿಲ್ಲ, ಯಾಕಂದರೆ ನಮಗೆ ಅಲ್ಲಿ ದೇವಸ್ಥಾನದ ಟೈಮ್ ಅಭಾವ ಇರೋದ್ರಿಂದ ಅರ್ಧಕ್ಕೆ ಮಾತ್ರ ಎಕ್ಸ್ಪ್ಲೋರ್ ಮಾಡಲಿಕ್ಕಾಯ್ತು ಸ್ನೇಹಿತರೆ. ಆದರೂ ಕೂಡ ನಾನು ಮ್ಯಾಕ್ಸಿಮಮ್ ನಿಮಗೋಸ್ಕರ ದೇವಸ್ಥಾನದ ಒಳಗಡೆ ವರಾಂಡ ಮತ್ತು ಒಳಗಡೆ ದೇವಸ್ಥಾನ ಒಳಗಡೆ ಮ್ಯಾಕ್ಸಿಮಮ್ ನಾನು ನಿಮಗೋಸ್ಕರ ಕವರ್ ಮಾಡಿ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಮುಂದಿನ ವಿಡಿಯೋಲಿ ಇದರ ಬಗ್ಗೆ ದಯವಿಟ್ಟು ಬೇಜಾರು ಮಾಡ್ಕೊಡಿ, ಫುಲ್ಲಾಗಿ ನಾನು ಎಕ್ಸ್ಪ್ಲೋರ್ ಮಾಡಿ ನಿಮಗೋಸ್ಕರ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಇವತ್ತು ನೋಡಿದ್ರಲ್ಲ, ಒಂದು ವಿಶೇಷವಾದಂಥ ಒಂದು ಟೈಮ್ ದಿವಸ ನಾವು ಬಂದಿದ್ದು, ಒಂದು ಕೋಲಾರಮ್ಮ ದೇವಸ್ಥಾನ ನಾವು ಎಕ್ಸ್ಪ್ಲೋರ್ ಮಾಡಿದ್ದೀವಿ. ಹಾಗೆ ಒಳಗಡೆ ಸಪ್ತಮಾತೃಕರ ದರ್ಶನ ಆಯಿತು, ಅಮ್ಮನವರ ದರ್ಶನ ಆಯಿತು, ಹಾಗೆ ಕಾಲಭೈರೇಶ್ವರ ಒಂದು ದರ್ಶನ ಆಗುತ್ತೆ, ನಾವು ಕೂಡ ಮಾಡಿದ್ದೀವಿ. ಹಾಗೆ ದೇವಸ್ಥಾನದ ಒಳಗಡೆ ನೋಡಿ ಅದ್ಭುತವಾದ ಒಂದು ಕೆತ್ತನೆ ಕೂಡ ನಾವು ಇಲ್ಲಿ ನೋಡಲಿಕ್ಕೆ ಸಿಗುತ್ತೆ. ಟೈಮ್ ಆಗಿರೋದ್ರಿಂದ ಒಳಗಡೆ ಗರ್ಭಗುಡಿ ನಾವು ದರ್ಶನ ಮಾಡ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ಆಗ ನಾವು ಟೈಮ್ ಆಗಿತ್ತು, ಊಟ ಟೈಮ್ ಆಗಿರೋದ್ರಿಂದ ಅರ್ಚಕರು ದೇವಸ್ಥಾನದ ಮುಚ್ಚುವ ಟೈಮಲ್ಲಿ ನಾವು ಅಲ್ಲಿಗೆ ಹೋಗಿದ್ದ ಕಾರಣ ನಾವು ಶೂಟ್ ಮಾಡೋಕ್ಕಾಗಿಲ್ಲ ಸ್ನೇಹಿತರೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಮುಂದಿನ ವಿಡಿಯೋದಲ್ಲಿ ನಾನು ಬಿಡಿ ಬಿಡಿಯಾಗಿ ಎಕ್ಸ್ಪ್ಲೋರ್ ಮಾಡ್ತೀನಿ. ಇವತ್ತಿನ ಸ್ಪೆಷಲ್ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಯಾಕಂದ್ರೆ ಕೋಲಾರಮ್ಮ ದೇವಸ್ಥಾನ ನೆಲೆಸಿರೋದು ಬಂದ್ಬಿಟ್ಟು ಕೋಲಾರ ಜಿಲ್ಲೆಯಲ್ಲಿ, ಕೋಲಾರ ತಾಲೂಕು, ಕೋಲಾರ ಎಂಬ ಊರಲ್ಲಿ. ದಯವಿಟ್ಟು ನೀವು ಕೂಡ ಈ ತರ ದೇವಸ್ಥಾನವನ್ನು ದಯವಿಟ್ಟು ಒಂದು ಬಾರಿ ಎಕ್ಸ್ಪ್ಲೋರ್ ಮಾಡಿ. ಯಾಕಂದ್ರೆ ಅಷ್ಟೇ ಬ್ಯೂಟಿಫುಲ್ ಆದಂಥ ಒಂದು ಜಾಗವನ್ನು ನೀವು ಕೂಡ ನೋಡಿದಿರ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಈ ತರ ವಿಡಿಯೋನ ಮಾಡಲಿಕ್ಕೆ ನನಗೆ ಸಪೋರ್ಟ್ ಮಾಡಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ನ ಶೇರ್ ಮಾಡಿ. ಯಾಕಂದ್ರೆ ನಾನು ನಿಮ್ಮೆಲ್ಲರಿಗೋಸ್ಕರ ಎಕ್ಸ್ಪ್ಲೋರ್ ಮಾಡ್ತಾ ಇರೋದು ನೀವೆಲ್ಲ ನೋಡ್ಲಿ ಅಂತ ಸ್ನೇಹಿತರೆ. ಹಾಗೆ ನನ್ನ ಜೊತೆ ಟ್ರಾವೆಲ್ ಪಾರ್ಟ್ನರ್ ಇವತ್ತಿನ ವಿಶೇಷ ಆಗಿತ್ತು ನವೀನ್ ಸರ್, ಶಶಿ ಸರ್, ನನ್ನ ಮಗ ರೇವಂತ್ ಅನ್ನೋದು ಒಂದು ವಿಶೇಷ. ಈ ತರ ವಿಡಿಯೋನ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, Kalpana kantu life style ಅಂತ. ನನ್ನ ಪಾರ್ಟ್ನರ್ ಆಗಿತ್ತು ನಾನು ಮತ್ತು ನನ್ನ ಕನಸು. Thanks for watching. Please subscribe my YouTube channel. Thank you, thank you, thank you.